200 ಕೋಟಿ ನಾನು ಮಂಜೂರು ಮಾಡಿದ್ದೀನಿ, ಎಲ್ಲಿ ಬಿ ಕೆಲಸ ಸರಿಯಾಗಿಲ್ಲ. ಲೆಟರ್ ಕೊಟ್ಟಿದ್ದೀನಿ ಈಶ್ವರ್ ಖಂಡ್ರೆಗೆ, ತಮ್ಮ ಕಾಪಿ ಕೊಡ್ತೀನಿ. ಪೂರ್ತಿ ಕಳಪೆ ಆಗಿದೆ ಎಲ್ಲ, ಒಂದ್ ಬಿ ಸರಿ ಕೆಲಸ ಆಗಿಲ್ಲ. ಒಂದ್ ಬಿ ಕೆಲಸ ಈ ಸರ್ಕಾರ ಬೇರೆ ಇಲ್ಲ, ಅಧಿಕಾರಿ ಮಾಡ್ತಾರೆ.
ಅಂದ್ರೆ ಅಧಿಕಾರಿಗಳು ಬೇಜವಾಬ್ದಾರಿತನದಿಂದ ಎಲ್ಲ ನರೇಂದ್ರ ಮೋದಿ.
ಬೇಜವಾಬ್ದಾರಿತನ ಮಾಡ್ತಾ ಇದ್ದಾರೆ. ನಾನು ಪ್ರತಿ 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 ಸಾರಿ ಮೀಟಿಂಗ್ ಮಾಡ್ತಾ ಇದ್ದೀನಿ, ಪ್ರತಿ ಸಾರಿ ಕೆಡಿಬಿನಿ ಮಾಡ್ತಾ ಇದ್ದೀನಿ, ಪ್ರತಿ ಸಾರಿ ಪೇಪರ್ ಬರ್ತಾ ಇದೆ, ಬಟ್ ಯಾರು ಆಗ್ತಾ ಇಲ್ಲ. ಆಮೇಲೆ ಅವ್ರು ನಾನು ಹೇಳಿದ್ದೀನಿ, ಸಸ್ಪೆಂಡ್ ಮಾಡಬಾರ್ದು, ಅವ್ರಿಗೆ ಟ್ರಾನ್ಸ್ಫರ್ ಮಾಡಬಾರ್ದು, ರಿಕವರಿ ಆಗಬೇಕು, ರಿಕವರಿ ಆಗಬೇಕು, ಕ್ರಿಮಿನಲ್ ಕೇಸ್ ಆಗಬೇಕು.
ಸರ್,
ಆಮೇಲೆ ರಿಕವರಿ ಆಗಬೇಕು, ಕ್ರಿಮಿನಲ್ ಕೇಸ್ ಆಗಬೇಕು ಅನ್ನೋ ಒತ್ತಾಯ ಇದೆ.
ಇದು ಎಲ್ಲಿ ಜಿಲ್ಲೆಯಾದ್ಯಂತ ಅಷ್ಟೇ ಇದೆ ಸರ್, ಔರಾದ್ ತಾಲೂಕಿನಾಗ?
ಔರಾದಲ್ದೇನೆ ಜಿಲ್ಲೆಯಾದ್ಯಂತ ಎಲ್ಲ.
ನೋಡಿ, ನಾ ಜಿಲ್ಲೆಗಳದ ಹಿಂಗ ಇದೇ ಹೇಳ್ತಾರೆ, ಬಟ್ ನಮ್ಮ ಔರಾದ್ ಹಿಂಗಿದೆ. ಔರಾದ್ ತಾಲೂಕಿನಲ್ಲಿ 200 ಕೋಟಿ ಕಳಪೆ ಆಗಿದೆ. ಒನ್ ಬಿ ಹನಿ ನೀರು ಬರ್ತಾ ಇಲ್ಲ. ನಾನು ಗ್ರಾಮ ಸಂಚಾರ ಹೋದ್ರೆ ಪ್ರತಿ ಹಳ್ಳಿಗೆ ನಮ್ಮ ಜನ ಅವರು ನಮ್ಮ ಗಲಾಟೆ ಮಾಡ್ತಾ ಇದ್ದಾರೆ, ನಮ್ಮ ವಿರೋಧ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಇದು ಸರಿಯಾಗಿಲ್ಲ.
ಅಂದ್ರೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ
ಟೋಟಲ್ ಅಧಿಕಾರಿ ಕೆಲಸ ಮಾಡಿಬಿಟ್ಟಾರೆ.
ಮೋದಿಜಿ ಅವರ ಇದು ಎಲ್ಲ ನಳ.
ಮೋದಿಜಿ ಅವರ ಸಂಕಲ್ಪ ಈ ಘರ್ ಘರ್ ಜಲ್, ಘರ್ ಘರ್ ನಲ್ ಜಲ್, ನಲಿಂದ ಜಲ್, ಬಟ್ ಈ ಅಧಿಕಾರಿ ಮಾಡ್ತಾ ಇಲ್ಲ. ನಾನು ಶಿವಗೆ ಲೆಟರ್ ಕೊಟ್ಟಿದ್ದೀನಿ, ಮಿನಿಸ್ಟರ್ಗೆ ಲೆಟರ್ ಕೊಟ್ಟಿದ್ದೀನಿ, ಬೇರೆ ಎಲ್ಲ ಕಡೆ ಕೊಡ್ತಾ ಇದ್ದೀನಿ.
ಮಿನಿಸ್ಟ್ರಿ ಏನು ಹೇಳಿದ್ರು ಸರ್?
ಮಿನಿಸ್ಟರ್ ನಾನು ತನಿಖೆ ಮಾಡ್ತೀನಿ ಬರ್ತಿದ್ದಾರೆ. 200 ಕೋಟಿ ನಾನು ಮಂಜೂರು ಮಾಡಿದ್ದೀನಿ, ಎಲ್ಲಿ ಬಿ ಕೆಲಸ ಸರಿಯಾಗಿಲ್ಲ. ಲೆಟರ್ ಕೊಟ್ಟಿದ್ದೀನಿ ಈಶ್ವರ್ ಖಂಡ್ರೆಗೆ, ತಮ್ಮ ಕಾಪಿ ಕೊಡ್ತೀನಿ. ಪೂರ್ತಿ ಕಳಪೆ ಆಗಿದೆ ಎಲ್ಲ, ಒಂದ್ ಬಿ ಸರಿ ಕೆಲಸ ಆಗಿಲ್ಲ. ಒಂದ್ ಬಿ ಕೆಲಸ ಈ ಸರ್ಕಾರ ಬೇರೆ ಇಲ್ಲ, ಅಧಿಕಾರಿ ಮಾಡ್ತಾರೆ.
ಅಂದ್ರೆ ಅಧಿಕಾರಿಗಳು ಬೇಜವಾಬ್ದಾರಿತನದಿಂದ ಎಲ್ಲ ನರೇಂದ್ರ ಮೋದಿ.
ಬೇಜವಾಬ್ದಾರಿತನ ಮಾಡ್ತಾ ಇದ್ದಾರೆ. ನಾನು ಪ್ರತಿ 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 ಸಾರಿ ಮೀಟಿಂಗ್ ಮಾಡ್ತಾ ಇದ್ದೀನಿ, ಪ್ರತಿ ಸಾರಿ ಕೆಡಿಬಿನಿ ಮಾಡ್ತಾ ಇದ್ದೀನಿ, ಪ್ರತಿ ಸಾರಿ ಪೇಪರ್ ಬರ್ತಾ ಇದೆ, ಬಟ್ ಯಾರು ಆಗ್ತಾ ಇಲ್ಲ. ಆಮೇಲೆ ಅವ್ರು ನಾನು ಹೇಳಿದ್ದೀನಿ, ಸಸ್ಪೆಂಡ್ ಮಾಡಬಾರ್ದು, ಅವ್ರಿಗೆ ಟ್ರಾನ್ಸ್ಫರ್ ಮಾಡಬಾರ್ದು, ರಿಕವರಿ ಆಗಬೇಕು, ರಿಕವರಿ ಆಗಬೇಕು, ಕ್ರಿಮಿನಲ್ ಕೇಸ್ ಆಗಬೇಕು.
ಸರ್,
ಆಮೇಲೆ ರಿಕವರಿ ಆಗಬೇಕು, ಕ್ರಿಮಿನಲ್ ಕೇಸ್ ಆಗಬೇಕು ಅನ್ನೋ ಒತ್ತಾಯ ಇದೆ.
ಇದು ಎಲ್ಲಿ ಜಿಲ್ಲೆಯಾದ್ಯಂತ ಅಷ್ಟೇ ಇದೆ ಸರ್, ಔರಾದ್ ತಾಲೂಕಿನಾಗ?
ಔರಾದಲ್ದೇನೆ ಜಿಲ್ಲೆಯಾದ್ಯಂತ ಎಲ್ಲ.
ನೋಡಿ, ನಾ ಜಿಲ್ಲೆಗಳದ ಹಿಂಗ ಇದೇ ಹೇಳ್ತಾರೆ, ಬಟ್ ನಮ್ಮ ಔರಾದ್ ಹಿಂಗಿದೆ. ಔರಾದ್ ತಾಲೂಕಿನಲ್ಲಿ 200 ಕೋಟಿ ಕಳಪೆ ಆಗಿದೆ. ಒನ್ ಬಿ ಹನಿ ನೀರು ಬರ್ತಾ ಇಲ್ಲ. ನಾನು ಗ್ರಾಮ ಸಂಚಾರ ಹೋದ್ರೆ ಪ್ರತಿ ಹಳ್ಳಿಗೆ ನಮ್ಮ ಜನ ಅವರು ನಮ್ಮ ಗಲಾಟೆ ಮಾಡ್ತಾ ಇದ್ದಾರೆ, ನಮ್ಮ ವಿರೋಧ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಇದು ಸರಿಯಾಗಿಲ್ಲ.
ಅಂದ್ರೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ
ಟೋಟಲ್ ಅಧಿಕಾರಿ ಕೆಲಸ ಮಾಡಿಬಿಟ್ಟಾರೆ.
ಮೋದಿಜಿ ಅವರ ಇದು ಎಲ್ಲ ನಳ.
ಮೋದಿಜಿ ಅವರ ಸಂಕಲ್ಪ ಈ ಘರ್ ಘರ್ ಜಲ್, ಘರ್ ಘರ್ ನಲ್ ಜಲ್, ನಲಿಂದ ಜಲ್, ಬಟ್ ಈ ಅಧಿಕಾರಿ ಮಾಡ್ತಾ ಇಲ್ಲ. ನಾನು ಶಿವಗೆ ಲೆಟರ್ ಕೊಟ್ಟಿದ್ದೀನಿ, ಮಿನಿಸ್ಟರ್ಗೆ ಲೆಟರ್ ಕೊಟ್ಟಿದ್ದೀನಿ, ಬೇರೆ ಎಲ್ಲ ಕಡೆ ಕೊಡ್ತಾ ಇದ್ದೀನಿ.
ಮಿನಿಸ್ಟ್ರಿ ಏನು ಹೇಳಿದ್ರು ಸರ್?
ಮಿನಿಸ್ಟರ್ ನಾನು ತನಿಖೆ ಮಾಡ್ತೀನಿ ಬರ್ತಿದ್ದಾರೆ.